ಜೆಡಿಎಸ್ ಕಾರ್ಯಕರ್ತ ಎಚ್ಡಿಕೆ ಅಪ್ಪಟ್ಟ ಅಭಿಮಾನಿ ಮಹದೇವು ಆತ್ಮಹತ್ಯೆ ಹಿನ್ನೆಲೆ ಮದ್ದೂರಿನ ದೇವೇಗೌಡನ ದೊಡ್ಡಿಗೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಭೇಟಿ ನೀಡಿ ಮೃತ ಮಹದೇವು ಕುಟುಂಬಸ್ಥರಿಗೆ ನಿಖಿಲ್ ಸಾಂತ್ವನ ಹೇಳಿ ಆರ್ಥಿಕ ನೆರವು ನೀಡಿದರು बाजारको भ्रमणको बारेमा जानकारी दिइरहेको छ। यो क्यानोस्कोरले मात्रै बोल्न सक्छ। यो इतिहासले रले रले। हैन यो भन्ने जस्तो। अनि गाउँपोतेले सबै कुत्घरी कुत्घरी। मलाई लाग्यो। मलाई लाग्यो सर। यो एउटा। कुत्घरी भनेको हो। कुत्घरी। यो ताइतिरो ताइतिरोले त्यसकोबाट। हँ। ಕುಮಾರಣ್ಣ ಮುಖ್ಯಮಂತ್ರಿ ಅವ್ರ ಗಟ್ಟಲೆ ಚಪ್ಪಳಿ ಮಟ್ಟದಲ್ಲ ತಾತ್ಮಕ ಕೊಟ್ಬಿಟ್ಟಿದೆ ಸರ್ ಅಭಿಮಾನಿ ಸರ್ ಅವ್ರ ಗಟ್ಟಲೆ ನಿನ್ನೆ ನಾನು ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದೆ ಬಹಳ ಭಾಳ ಬೇಜಾರಾಯಿತು ಮನ್ಸಿಗೆ ಆಮೇಲೆ ನಾನು ನಾಲ್ಕಾದ ಕಡೆ ವಿಚಾರ ತಿನ್ಕೊಂಡೇ ಮಾದೇ ಅವ್ರ ಬಗ್ಗೆ ಕುಮಾರ ನನ್ನ ಬಗ್ಗೆ ಅವ್ರ ಅಭಿಮಾನ ಬಟ್ ಏನು ಈ ವಯಸ್ಗೆ ಯಾಕೆ ಈ ತರ ಈ ವೇಳೆ ಜಿಲ್ಲಾಧ್ಯಕ್ಷ ಡಿರಮೇಶ್ ಸೇರಿ ಹಲವರು ಮುಖಂಡರು ಇದ್ದರು